ಶಾಕಾಂಬರಿ ಶಾಕಾಂಬರಿ ಕೃಪಾ ಕಟಾಕ್ಷ ಸಮಸ್ತ ಭಕ್ತ ವೃಂದಕ್ಕೆ ಉಂಟಾಗಲಿ. ಇಂದಿನ ದಿನ ಎರಡನೇ ಗ್ರಹನಾಗಿರ್ತಕ್ಕಂಥ ಚಂದ್ರದೇವರ ಪ್ರ ವಿಚಾರಗಳನ್ನು ಮಾಡಿಕೊಳ್ಳೋಣ. ಚಂದ್ರದೇವರು ಕ್ಷೀರಪುತ್ರಾಯ ವಿದ್ಮಹೇ ಅಮೃತಾತ್ಮಿಕಾಯ ಧೀಮಹೇ ತನ್ನೋ ಶ್ವೇತಾಂಗರ ಪ್ರಚೋದಯಾತ್. ಇದು ಗಾಯತ್ರಿ ಮಂತ್ರ ಆಗತ್ತೆ ಚಂದ್ರದೇವರದು. ಚಂದ್ರದೇವರ ಚಂದ್ರದೇವರು ಬರ್ತಕ್ಕಂಥದ್ದು ಯಾರು ಹೇಳ್ತಾರೆ, ಸೂರ್ಯನ ತಮ್ಮ ಹಾಗೆ ಅಂತೆಲ್ಲ ಹೇಳ್ತಾರೆ. ಆ ಥರದ್ದೇನೂ ಬರೋದಿಲ್ಲ. ಚಂದ್ರದೇವರು ಯಾವ ದೇಶವನ್ನು ಆಳ್ತಾರೆ? ಯಮುನಾ ಯಮುನಾ ದೇಶವನ್ನ ಅವರು ಆಳ್ತಾರೆ. ಗೋತ್ರ ಆತ್ರೇಯಸ ಗೋತ್ರ ಚಂದ್ರದೇವರದು. ಅವರ ಬಣ್ಣ ಯಾವ ಬಣ್ಣ ಬರುತ್ತೆ ಅಂತ ಹೇಳಿದ್ರೆ ಶ್ವೇತ ಬಣ್ಣದಲ್ಲಿ ಅವರು ಇರ್ತಾರೆ. ನವಗ್ರಹಗಳ ಸೌರಮಂಡಲದ ವಿಭಾಗದಲ್ಲಿ, ನವಗ್ರಹಗಳ ಮಂಡಲದಲ್ಲಿ ಅವರು ಬರ್ತಕ್ಕಂಥದ್ದು. ಆಗ್ನೇಯ ದಿಕ್ಕು ವಿಭಾಗದಲ್ಲಿ ಆ ಮೂಲೆಯಲ್ಲಿ ನಿಂತ್ಕೊಳ್ತಾರೆ. ಪೂರ್ವಾಭಿಮುಖದಲ್ಲಿ ಪ್ರತ್ಯೋದ್ವಾರಕವಾಗಿ ಇರ್ತಾರೆ. ಮತ್ತು ಅವರು ಯಾವಾಗಲೂ ಜಾಸ್ತಿ ಹೆಚ್ಚಾಗಿ ಪ್ರತಿಬಿಂಬ ಮುಖ ಯಾವ ಕಡೆ ಬರುತ್ತೆ ಅಂತ ಹೇಳಿದ್ರೆ ಪಶ್ಚಿಮಾಭಿಮುಖ ವಿಭಾಗದಲ್ಲಿ ಇರುತ್ತೆ. ಪೂರ್ವಕ್ಕೆ ಬೆನ್ನ ಹಾಕಿ ಪಶ್ಚಿಮಕ್ಕೆ ಮುಖ ಹಾಕಿಕೊಂಡಿರ್ತಾರೆ. ಅವ್ರಿಗೆ ಇಷ್ಟವಾದಂಥ ಧಾನ್ಯ ಅಕ್ಕಿ. ಅಕ್ಕಿ ಬಹಳಷ್ಟು ಇಷ್ಟವಾದದ್ದು ನವಗ್ರಹಗಳಲ್ಲಿ ಬಹಳಷ್ಟು ಸು ಚಂದ್ರನಿಗೆ. ಮತ್ತು ಇವ್ರಿಗೆ ಇಷ್ಟವಾದಂಥ ವಸ್ತು ವಸ್ತ್ರ ಎರಡೂ ಕೂಡ ಬಿಳಿ ವಸ್ತ್ರ ಬಹಳಷ್ಟು ಇಷ್ಟವಾದಂಥ ವಸ್ತ್ರ ಮತ್ತು ಬೆಳ್ಳಿ ಚಂದ್ರನಿಗೆ ಬಹಳಷ್ಟು ಸಂಬಂಧಪಡುತ್ತೆ. ರತ್ನಗಳಲ್ಲಿ ಮುತ್ತು ಬಹಳಷ್ಟು ಇಷ್ಟವಾದಂಥ ಚಂದ್ರನ ನಕ್ಷತ್ರಗಳಲ್ಲಿ ಜನನವಾಗ್ತಕ್ಕಂಥವ್ರು ಮುತ್ತನ್ನ ಧರಿಸ್ಕೊಳ್ತಕ್ಕಂಥದ್ದು, ಮುತ್ತನ್ನ ಇಟ್ಕೊಳ್ತಕ್ಕಂಥದ್ದು ಬಹಳ ಒಳ್ಳೆಯದು. ಮತ್ತು ಇವರ ಪತ್ನಿ ವಿಭಾಗದಲ್ಲಿ ಬರ್ತಕ್ಕಂಥದ್ದು ಏಕಪತ್ನಿ ವ್ರತಸ್ಥ ವಿಭಾಗ ಅಂತ ಹೇಳ್ತಾರೆ. ಆದರೆ ಚಂದ್ರನಿಗೆ ಇಪ್ಪತ್ತೇಳು ನಕ್ಷತ್ರಗಳ ವಿಭಾಗಗಳು ಕೂಡ ಪತ್ನಿ ವಿನಿಮಯದಲ್ಲಿ ಬರುತ್ತೆ, ಪತ್ನಿ ವಿಚಾರದಲ್ಲಿ ಬರ್ತಾರೆ. ಅದರಲ್ಲಿ ರೇವತಿ ಧರ್ಮಪತ್ನಿ ಮೂಲಸ್ಥಾನದಲ್ಲಿ ಹೆಚ್ಚಾಗಿ ನಾವು ಹೇಳ್ತೀವಿ. ಸಪ್ತಾಧಿಕ ಇಪ್ಪತ್ತೇಳು ನಕ್ಷತ್ರಗಳು ಕೂಡ ಇವರಿಗೆ ಪತ್ನಿ ವಿಭಾಗ ಬರುತ್ತೆ. ಇವರಿಗೆ ಅಧಿದೇವರ ವಿಭಾಗ ಅಂತ ಬರ್ತಕ್ಕಂಥದ್ದು ಗೌರಿ ವಿಭಾಗ ಅಧಿದೇವರು ಬರುತ್ತೆ. ಪ್ರತ್ಯಾಧಿದೇವರು ಅಪಂ ಆಪ್ತಂ ಅಂತ ಕೂಡ ಕರಿತೀವಿ. ಇವರಿಗೆ ಆಪ್ತ ವಿನಿಮಯದಲ್ಲಿ ಅಧಿದೇವರು ಬರ್ತಕ್ಕಂಥದ್ದು. ಇವರು ಹೆಚ್ಚಾಗಿ ಅಭಿಮಾನಿಸುವಂಥ ದೇವರು, ಇವರು ಆರಾಧಿಸುವಂಥ ದೇವರು ದುರ್ಗಾದೇವಿಯನ್ನ ಹೆಚ್ಚಾಗಿ ಆರಾಧನೆ ಮಾಡ್ತಾರೆ. ಬಹಳ ಸೊ ಸೌರಮಂಡಲದಲ್ಲಿ ದುರ್ಗಾದೇವಿ ಮತ್ತು ಈಶ್ವರ ಇರಲೇಬೇಕು, ಅವರಿದ್ರೇನೆ ಸೌರಮಂಡಲ ಪೂರ್ಣವಾಗಿ ಸಂಚಾರ ಮಾಡ್ತಕ್ಕಂಥದ್ದು.
ಇವರ ಯಾವ್ಯಾವ ರಾಶಿಗಳಲ್ಲಿ ಉಚ್ಚ ಕ್ಷೇತ್ರದಲ್ಲಿರ್ತಾರೆ, ನೀಚ ಕ್ಷೇತ್ರದಲ್ಲಿರ್ತಾರೆ ಅಂತ ಬಂದಾಗ ಇವರಿಗೆ ವೃಷಭ ರಾಶಿ ವಿನಿಮಯದಲ್ಲಿ ಉಚ್ಚ ಕ್ಷೇತ್ರ ಇರುತ್ತೆ, ಆದರೆ ಮೂವತ್ತು ಪರ್ಸೆಂಟ್ ವಿಭಾಗ ಮಾತ್ರ ಬರುತ್ತೆ, ಅದು ಹೆಚ್ಚಾಗಿ ಇರೋದಿಲ್ಲ, ಮೂವತ್ತು ಪರ್ಸೆಂಟ್ ವಿಷಭ ದ್ವಾರದಲ್ಲಿ ಇರುತ್ತೆ. ಇವರಿಗೆ ತ್ರಿಕೋಣಾಕಾರದ ವಿಭಾಗದಲ್ಲಿ ಮೂಲ ಕಾರಣ, ಮೂಲ ತ್ರಿಕೋಣ ಅಂತ ಬರ್ತಕ್ಕಂಥದ್ದು ಕರ್ಕಾಟಕ ರಾಶಿ ಇವರಿಗೆ ಮೂಲ ತ್ರಿಕೋಣ ವಿಭಾಗದಲ್ಲಿ ಬರುತ್ತೆ. ನೀಚ ಕ್ಷೇತ್ರ ವಿಭಾಗ ಅಂತ ಬಂದಾಗ ಅದು ವೃಷಿಕ ರಾಶಿಯಲ್ಲಿ ಹೆಚ್ಚಾಗಿ ನೀಚ ಕ್ಷೇತ್ರವನ್ನ ತೋರಿಸುತ್ತೆ. ಮಂಗಳನ ವಿಭಾಗದಲ್ಲಿ ಬರ್ತಕ್ಕಂಥ ರಾಶಿಗಳಲ್ಲಿ ವೃಷಿಕ ರಾಶಿಯಲ್ಲಿ ಬಂದಾಗ ನೀಚ ಕ್ಷೇತ್ರದಲ್ಲಿ ಬರುತ್ತೆ. ಇವರು ಜಾತಿ ವಿನಿಮಯದಲ್ಲಿ ಬಂದಾಗ ವೈಶ್ಯನ ಜಾತಿ ವಿಭಾಗಕ್ಕೆ ಸಂಬಂಧಪಡ್ತಾರೆ. ಮತ್ತು ಇವರ ಇವರನ್ನ ನಾವು ಸ ನಾವು ಸೌರಮಂಡಲದ ವಿಭಾಗದಲ್ಲಿ ಸೂರ್ಯನನ್ನ ಹೇಗೆ ನಾವು ಪಿತೃ ಅಂತ ನಾವು ಗೋಚರಿಸ್ತೀವೋ ಚಂದ್ರನನ್ನ ನಾವು ಮಾತೃ ಅಂತ ನಾವು ಗೋಚರಿಸ್ತೀವಿ. ಮಾತೃ ವಿಭಾಗದಲ್ಲಿ ಚಂದ್ರದೇವರನ್ನ ನಾವು ಕಾಣ್ತೀವಿ. ಗುಣಾಕಾರ ವಿಭಾಗದಲ್ಲಿ ಬರ್ತಕ್ಕಂಥದ್ದು ಇವರು ಕೂಡ ಶಾಂತರೂಪ ಸಂತರೂಪಗಳಲ್ಲಿ ಬರ್ತಾರೆ. ಲಿಂಗ ವಿಭಾಗದಲ್ಲಿ, ಲಿಂಗಾಚರಣ ವಿಭಾಗಗಳಲ್ಲಿ ಬಂದಾಗ ಸೂರ್ಯನಾರಾಯಣ ಸ್ವಾಮಿ ಪುರುಷಲಿಂಗ ಬರುತ್ತೆ. ಹಾಗೆ ಚಂದ್ರನ ವಿಭಾಗದಲ್ಲಿ ನಾವು ಸ್ತ್ರೀಲಿಂಗ ಅಂತ ನಾವು ಆರಾಧನೆ ಮಾಡ್ತೀವಿ. ಪ್ರಕೃತಿ ವಿನಿಮಯಗಳಲ್ಲಿ ಇವರನ್ನ ನಾವು ಪ್ರಾರ್ಥನೆ ಮಾಡ್ತಕ್ಕಂಥದ್ದು ವಾತ. ವಾತ ಅಂತಕ್ಕಂಥದ್ದನ್ನ ನಾವು ಕೇಳಿರ್ಬೋದು, ಮೇಕೆ ಅಂತಕ್ಕಂಥದ್ದನ್ನ ನಾವು ಕೇಳಿರಬಹುದು. ಕಪ, ಈ ಕಪ ಅಂತಕ್ಕಂಥದ್ದು ಒಂದು ಪ್ರಕೃತಿ ನಿಯಮದಲ್ಲಿ ಬರ್ತಕ್ಕಂಥ ಒಂದು ಅಮೃತದ ಸ್ಪರ್ಶ. ಅಂದ್ರೆ ಈ ಚ ರಾತ್ರಿ ವೇಳೆಗಳಲ್ಲಿ ಗಿಡಗಳ ಮೇಲೆ ಒಂದು ಅಮೃತದ ಧಾರೆ ಆಗಿರುತ್ತೆ. ಈ ಚಂದ್ರನ ಶಾಂತ ರೂಪ ಇರುವುದರಿಂದ ಆ ಅಮೃತ ಧಾರೆ ಆಗಿರುತ್ತೆ, ಅದನ್ನ ಕಪ ಅಂತ ಕರೀತಾರೆ. ಮಿತ್ರ ವರ್ಗದಲ್ಲಿ ಬರ್ತಕ್ಕಂಥ ವಿಭಾಗದಲ್ಲಿ, ಮಿತ್ರ ವರ್ಗದಲ್ಲಿ ವಿಭಾಗದಲ್ಲಿ ಬಂದಾಗ ಸೂರ್ಯ ವಿಭಾಗ ಬಹಳಷ್ಟು ಆತ್ಮೀಯತೆಯನ್ನ ಚಂದ್ರನಿಗೆ ಬಹಳಷ್ಟು ಚೆನ್ನಾಗಿ ತೋರಿಸುತ್ತೆ ವಿಭಾಗದಲ್ಲಿ. ಸರಿಸಮ ಭಾಗಗಳಲ್ಲಿ ಬಂದಾಗ ಸರಿಸಮ ಭಾಗ ವಿಭಾಗದಲ್ಲಿ ಇವರಿಗೆ ಶುಕ್ರ ಇರ್ತಾರೆ ಸರಿಸಮ ಭಾಗದಲ್ಲಿ, ಮತ್ತು ಕುಜ ಇರ್ತಾನೆ. ಶತ್ರು ವಿಭಾಗದಲ್ಲಿ ಬಂದಾಗ ಗುರು, ಬುಧ, ಶನಿ ಮತ್ತೆ ರಾಹು ಕೇತುಗಳ ಸಮಸ್ಯೆ ವಿನಿಮಯಗಳು ಗ್ರಹಣ ಕಾಲದ ವಿನಿಮಯದ ಪ್ರಕಾರವಾಗಿ ರಾಹು ಬರ್ತಾರೆ. ಆದರೆ ಹೆಚ್ಚಾಗಿ ಇವರಿಗೆ ಬುಧ ಮತ್ತು ಗುರು ಪರಮಾತ್ಮಿಕ ನೀಚ ಶತ್ರುತ್ವ ಬರುತ್ತೆ. ಮಂಗಳ ಮಧ್ಯಮಾತ್ಮಿಕ ಶತ್ರುತ್ವ, ಈ ಮಂಗಳ ರಾಶಿಯಲ್ಲಿದ್ದಾಗ ಕೂಡ ಚಂದ್ರನ ವಿಭಾಗದಲ್ಲಿ ಸಮಸ್ಯೆಗಳನ್ನು ನಾವು ಹೊಂದುತ್ತೀವಿ. ಬುಧನ ರಾಶಿ ವಿಭಾಗದಲ್ಲಿ ಅಥವಾ ಬುಧನ ದಶಾಭುಕ್ತಿಯಲ್ಲಿ ಚಂದ್ರನ ಬಂದಾಗ ಕೂಡ ನಾವು ನೀಚ ಸ್ಥಾನವನ್ನು ನೋಡ್ತೀವಿ. ಕರ್ಕಾಟಕ ರಾಶಿಗಳಲ್ಲಿ ಅಥವಾ ಕರ್ಕಾಟಕ ಲಗ್ನಗಳಲ್ಲಿ ಗುರು ಇದ್ರೂ ಕೂಡ ಅದು ನೀಚ ಕ್ಷೇತ್ರ ಆಗತ್ತೆ, ಅದ್ರ ಶತ್ರುತ್ವವನ್ನು ಹೊಂದುತ್ತೆ. ಇವರಿಗೆ ಪ್ರತಿನಿತ್ಯವೂ ಕೂಡ ಇವರಿಗೆ ಹೆಚ್ಚಾಗಿ ಒಂದು ಬಿಂದಿಗೆಯಲ್ಲಿ, ಪಂಚಲೋಹದ ಬಿಂದಿಗೆಯಲ್ಲೋ ಅಥವಾ ಬೆಳ್ಳಿಯ ಬಿಂದಿಗೆಯಲ್ಲೋ ನೀರನ್ನು ಹಾಕಿ, ಪೂರ್ಣವಾಗಿ ನೀರನ್ನು ಇಟ್ಕೊಂಡು ಆ ನೀರಿನಲ್ಲಿ ಈ ಮೂಲ ಮಂತ್ರಗಳನ್ನು ಜಪಣೆ ಮಾಡ್ತಕ್ಕಂಥದ್ದು, ತಪಸ್ ಮಾಡ್ತಕ್ಕಂಥದ್ದು ವಿಭಾಗಗಳನ್ನು ಮಾಡಿದ್ರೆ ಬಹಳ ಉತ್ತಮವಾದ ಫಲವನ್ನು ನಾವು ಕಾಣ್ತೀವಿ. ಅದು ಸಂಧ್ಯಾಕಾಲದಲ್ಲಿ ಮಾಡಬೇಕು, ಇಲ್ಲ ಸೂರ್ಯ ಉದ್ಭವ ಆಗಕ್ಕೆ ಮುಂಚೆ ಮಾಡಿದ್ರೆ ಬಹಳ ಒಳ್ಳೆಯದು. ಓಂ ಶಂ ಶ್ರೀಂ ಶ್ರೋಂ ಸಂ, ಓಂ ಶಂ ಶ್ರೀಂ ಶಂ ಸಂ ಚಂದ್ರಾಯೇ ನಮಃ. ಜಪ ಮಾಡ್ತಕ್ಕಂಥವ್ರಾಗಿದ್ರೆ ಹನ್ನೊಂದು ಸಾವಿರ ಬ ಸಾವಿರ ಸರಿ ಜಪ ಮಾಡ್ತಕ್ಕಂಥದ್ದು ಆಗ್ಬೋದು. ಯಜ್ಞ ಆರಾಧನೆ ಮಾಡ್ತಕ್ಕಂಥವ್ರಾಗಿದ್ರೆ ಸಾವಿರದ ನೂರು ಬಾರಿ, ತರ್ಪಣ ಬಿಡ್ತಕ್ಕಂಥವ್ರಾಗಿದ್ರೆ ನೂರ ಹತ್ತು ಬಾರಿ ಇದನ್ನು ತರ್ಪಣ ಬಿಡ್ತಕ್ಕಂಥದ್ದನ್ನ ನೀವು ಮಾಡಬಹುದು. ಬಟ್ ಇಲ್ಲಿ ಯಾವ ಕಾರ್ಯಗಳನ್ನು ಮಾಡಬೇಕಾದ್ರೂ ಕೂಡ ನಿಮ್ಮ ನಿಮ್ಮ ಗೋಚಾರ ಭುಕ್ತಿ ದಶಾಭುಕ್ತಿಗಳನ್ನು ಒಂದು ಬಾರಿ ಪರಿಶೀಲನೆ ಮಾಡಿಕೊಂಡು ನಿಮಗೆ ಈ ಪ ಇದರಿಂದ ಚಂದ್ರನಿಂದ ಯಾವುದಾದ್ರೂ ಸಮಸ್ಯೆಗಳಿದ್ದಂತ ಕಂಡು ಬಂದರೆ ಈ ಶಾಂತಿಗಳನ್ನು ಮಾಡ್ಕೊಳ್ಳಿ. ಕ್ಷೀರ ಸಮುದ್ರ ರಾಜ ತನಯಂ ನಮಸ್ತೇಸ್ತು ಲಕ್ಷ್ಮೀ ಸಹೋದರಂ ವಿದ್ಯಂಬರ ಪೂರ್ಣನೇತ್ವಾರಕಂ ನಕ್ಷತ್ರಾಧಿಪತವ ವರ್ಣಶಯನದ್ವಿಕಂ ರೋಹಿಣೀ ಪ್ರಿಯಕರಾತ್ಮಿಕಂ ಚಂದ್ರಶೇಖರ ಅಲಂಕಾರ ಭೂಷಿತದ್ವಿಕೇಂದ್ರಸ್ಥಂ ಚಂದ್ರಮೂರ್ತೆ ನಮೋ ನಮಃ. ಚಂದ್ರಗ್ರಹ ಕೃಪಾ ಕಟಾಕ್ಷ ಸರ್ವರಿಗೂ ಉಂಟಾಗಲಿ. ಸರ್ವೇ ಜನ ಸುಖಿನೋ ಭವಂತು.